ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಶಿಲ್ಪಕರಿಗೆ ಕುಖ್ಯಾತಿಯಾಗಿರುವ ಕೋಲಾರ ಜಿಲ್ಲೆಯ ಶಿವಾರಪಟ್ಟಣ ಗ್ರಾಮದಲ್ಲಿ ಇದೇ ಮೊದಲ ಬಾರಿಗೆ ಕರಗ ಮಹೋತ್ಸವ ಮೇ ನಾಲ್ಕರಂದು ಭಾನುವಾರ ಏರ್ಪಡಿಸಲಾಗಿದೆ ಎಂದು ಕರಗ ಮಹೋತ್ಸವ ಆಚರಣಾ ಸಮಿತಿ ಸದಸ್ಯರು ತಿಳಿಸಿದ್ದಾರೆ. ಆರನೇ ತಾರೀಕಂದು ವಸಂತೋತ್ಸವ, ದೇವತೆಗಳಿಗೆ ಗ್ರಾಮ ದೇವತೆಗಳಿಗೆ ದೀಪೋತ್ಸವ, ಊರು ಹಬ್ಬ, ಮೇ ಐದರಂದು ಕುಂಡೋತ್ಸವ, ರಾತ್ರಿ ಭರತಗಾವು ಮುಂತಾದ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ ಎಂದು ಶ್ರೀ ಧರ್ಮರಾಯಸ್ವಾಮಿ ದ್ರೌಪದಾಂಬಾದೇವಿ ವಹ್ನಿಕುಲ ಕ್ಷತ್ರಿಯ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ಕಾರ್ಯಕಾರಿ ಸಮಿತಿ ರವರು ತಿಳಿಸಿದ್ದಾರೆ. ಅಂಬರೀಶ್ ಎಸ್ ಕೆ, ಗ್ರಾಮ ಪಂಚಾಯತಿ ಎಸ್ ಎನ್ ವೆಂಕಟೇಶ್ ಗೌಡ ಗೌರವಾಧ್ಯಕ್ಷ, ಯೋಗಿ ನಾರಾಯಣ ಸ್ವಾಮಿ ಎಸ್ ಕೆ, ಕಾರ್ಯದರ್ಶಿ ಎಸ್ ಎಂ ಮುನಿರಾಜು, ಖಜಾಂಚಿ ಎಸ್ ವಿ ರಮೇಶ್ ಮುಂತಾದವರು ಭಾಗವಹಿಸಿದ್ದರು. Kittandur Venkataram, Punch T V news, Kolar.
Karaga ಮಹೋತ್ಸವವನ್ನು ಆಚರಣೆ ಮಾಡಬೇಕಂತ ಅಂದ್ಕೊಂಡು ಇದು ಮಾಡಿದ್ದೀವಿ. ನಿನ್ನೆ ಧ್ವಜಾರೋಹಣ ಆಯಿತು. ಇವತ್ತು ಇವತ್ತಿನ ದಿವಸ ಹಸಿ ಕರಗ ಇದೆ. ನಾಳೆ ಕಲ್ಯಾಣೋತ್ಸವ, ದೀಪೋತ್ಸವ, ಮತ್ತು ಭಾನುವಾರ ಹೂವಿನ ಕರಗ ಇರುತ್ತೆ. ಮತ್ತು ಮಂಗಳವಾರ, ಸೋಮವಾರ ರಾತ್ರಿ ಗಾವು, ಪುರಾಣ ಗಾವು ಇದೆ.
ಸೋಮವಾರ
ಮಂಗಳವಾರ ವಸಂತೋತ್ಸವ ಇರುತ್ತೆ.
ಊರಿನ ಗ್ರಾಮಸ್ಥರೆಲ್ಲ ಸೇರಿ
ಈ ಸಾರಿ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರಿ, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ವಿಜೃಂಭಣೆಯನ್ನು ಆಚರಿಸ್ಬೇಕಂತ ನಾವು ಅಂದ್ಕೊಂಡಿದ್ದೀವಿ.
ಒಗ್ಗಟ್ಟಾಗಿ
ಮೊದಲನೇ ವರ್ಷದ್ದು
ಕೃಷ್ಣ
ಶಾಸಕರು,
ಮಾಲೂರು ತಾಲೂಕು ಶಾಸಕರು ಮತ್ತು
ನಮ್ಮೂರಿನ
ಮಾಜಿ ಶಾಸಕರು
ನಮ್ಮ ಮಾಜಿ ಶಾಸಕರು ಶಿವಾರಪಟ್ಟಣದವರೇ ಆದಂಥ ಎಸ್ ಎನ್ ಕೃಷ್ಣ ಶೆಟ್ಟರು ಮತ್ತು ಮಂಜುನಾಥ್ ಗೌಡರು, ಹೂಡಿ ವಿಜಯ್ ಕುಮಾರ್ ಅವರು, ಇವರೆಲ್ಲ ಬರ್ತಾರೆ ಸರ್.
ಹಾಗೂ ವಿಜಯ್ ಕುಮಾರ್.
ಹೆಸರು ಅಂಬರೀಷ್ ಅಂತ.
ಹಾಂ,
ಈಗ ನಾವು ಶಿವಾರಪಟ್ಟಣದಲ್ಲಿ ಪ್ರಥಮ ಬಾರಿಗೆ ಕರಗ ಮಹೋತ್ಸವವನ್ನು ಏರ್ಪಡಿಸಿದ್ದೀವಿ. ಊರಿನೆಲ್ಲ ಗ್ರಾಮಸ್ಥರಿಂದ ಅದ್ಧೂರಿಯಾಗಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ನಾವು ಈಗ ನಮ್ಮ ಸ್ವಾಮೀಜಿಗಳಾದಂಥ ಶ್ರೀ ಶ್ರೀ ಬಾಲಯೋಗಿ ಮಂಜುನಾಥ ಸ್ವಾಮೀಜಿಗಳು ಆಗಮಿಸ್ತಾರೆ. ಆಮೇಲೆ ನಾವು ಇನ್ನೊಬ್ಬ ಶಿವ ಶಿವನಾಪುರ ಮಠದ ಪ್ರಣವಾನಂದ ಸ್ವಾಮೀಜಿಗಳು ಆಗಮಿಸ್ತಾರೆ.
ಪ್ರಣವಾನಂದ ಪ್ರಣವಾನಂದ ಪ್ರಣವಾನಂದ.
ನಮ್ಮ ಜಿಲ್ಲಾಧ್ಯಕ್ಷರಾದ ವೆಂಕಟೇಶ್ ಅಣ್ಣವರು ಅವರು ಆಗಮಿಸ್ತಾರೆ. ನಮ್ಮ ಕು ಸಂಘದ ಪದಾಧಿಕಾರಿಗಳು ಆಗಮಿಸ್ತಾರೆ.
ಸರ್, ಎಷ್ಟು ಪಲ್ಲಕ್ಕಿಗಳು ಬರುತ್ತೆ?
ನಾವು ಟೋಟಲ್ಲಿ ಹದಿನೈದು ಪಲ್ಲಕ್ಕಿ ಈಗ ಮಾಡಿಸಿದ್ದೀವಿ. ಮೆರವಣಿಗೆ ಹದಿನೈದು ಪಲ್ಲಕ್ಕಿ ಇದೆ. ನಾಟಕ ಒಂದಿದೆ ಈ ಇವತ್ತಿನ ದಿವಸ, ಭಕ್ತ
ಏನು ನಾಟಕ?
ಶಿವಾರಪಟ್ಟಣದಲ್ಲಿ ಡ್ರಾಮಾ
ನಾಟಕ, ತೆಲುಗು ನಾಟಕ ಇದೆ.
ನಾಳೆ
ಭಕ್ತ ಪ್ರಹ್ಲಾದ.
ಭಕ್ತ ಪ್ರಹ್ಲಾದ.
ಒಂದು ಹತ್ತುವರೆ ಹನ್ನೊಂದು ಗಂಟೆಗೆ ಕರಗ ಹೊರಡ್ತೈತೆ. ಗುಂಡ ಒಂದು ಹತ್ತು ಹನ್ನೊಂದು ಗಂಟೆ ಸೋಮವಾರ
ಅಂದರೆ
ಮಂಗಳವಾರ ಊರಹಬ್ಬ.
ಸೋಮವಾರ.
ಸೋಮವಾರ ಬೆಳಗ್ಗೆ.
ಶಿವಾರಪಟ್ಟಣ.
ಹ್ಞೂ
ಈ ಸಲ ಧರ್ಮರಾಯ ಸ್ವಾಮಿ ದ್ರೌಪದಿ ಎಂಬ ಮೊದಲನೇ ವರ್ಷದ ಕರಗ ಪ್ರಾರಂಭ ಮಾಡಿರ್ತೇವೆ.
ಹ್ಞೂ
ಈ ಪ್ರಾರಂಭೋತ್ಸವಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಶಿವಾರಪಟ್ಟಣದ ಗ್ರಾಮಸ್ಥರು ಎಲ್ಲರೂ ಒಗ್ಗೂಡಿ ಹಾಗೂ ನಮ್ಮ ಜಿಲ್ಲೆಯ ಅಧ್ಯಕ್ಷರುಗಳು ಹಾಗೂ ನಮ್ಮ ತಾಲೂಕಿನ ಶಾಸಕರು ಮತ್ತು ಮಾಜಿ ಶಾಸಕರುಗಳು, ಇದಕ್ಕೆ ಸಂಬಂಧಪಟ್ಟ ನಮಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಧರ್ಮರಾಯ ಸ್ವಾಮಿ ಆ, ಕಾರ್ಯಕ್ರಮಕ್ಕೆ ಎಲ್ಲರಿಗೂ ವಂದಿಸ್ತಾ ಈ ಕಾರ್ಯಕ್ರಮ ಚೆನ್ನಾಗಿ ನೆರವೇರಬೇಕೆಂದು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಡ್ಬೇಕಾಗಿ ನಾವು ಕೇಳಿಕೊಳ್ಳುತ್ತೇವೆ.